Adhya ನ್ಯೂಸ್ನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ಬಸ್ ನಿಲ್ದಾಣ, ಹೌದು, ಚನ್ನಗಿರಿ ಬಸ್ ನಿಲ್ದಾಣ ಏಕೈಕ ಬಸ್ ನಿಲ್ದಾಣ ಚನ್ನಗಿರಿ ಬಸ್ ನಿಲ್ದಾಣ ಆಗಿದೆ. ಇಲ್ಲಿಗೆ ಸಾಕಷ್ಟು KSRTC ಬಸ್ಗಳು ಬರ್ತವೆ, ಹಾಗೆಯೇ ನೂರಾರು ಖಾಸಗಿ ಬಸ್ಗಳು ಸಹ ಬರ್ತವೆ. ಆದರೆ ಬಸ್ ನಿಲ್ದಾಣದಲ್ಲಿ ಒಂದು ಸೇಫ್ಟಿ ಅನ್ನೋದೇ ಇಲ್ಲದಂತಾಗಿದೆ. ಯಾಕಪ್ಪ ಅಂತಂದರೆ ಖಾಸಗಿ ಬಸ್ ನಿಲ್ದಾಣದಲ್ಲಿ ಯಾವಾಗ ನೋಡಿದ್ರೂ ಬೀಡಾಡಿ ದನಗಳ ಜಾತ್ರೆ ನಡೀತಾ ಇರ್ತದೆ. ಯಾಕಪ್ಪ ಅಂತಂದರೆ ಬೀಡಾಡಿ ದನಗಳ ಮಾಲೀಕರು ಬೀಡಾಡಿ ದನಗಳನ್ನು ರಸ್ತೆಯಲ್ಲಿ ಬಿಟ್ಟು ಹೋಗಿರ್ತಾರೆ. ಹಾಗೆಯೇ ಅವು ಬಸ್ ನಿಲ್ದಾಣದಲ್ಲಿ ಅದು ಇದು ಹಾಕಿರೋದನ್ನ ತಿನ್ನೋಕ್ಕೆ ಇಲ್ಲಿ ಬರ್ತಿರ್ತವೆ. ಆದರೆ ಇಲ್ಲಿ ಬಂದಂಥ ಬಿಡಾಡಿ ದನಗಳು ಅಲ್ಲಲ್ಲೇ ಸಗಣಿಯನ್ನು ಹಾಕಿದ್ದು, ಈ ಸಗಣಿಯನ್ನು ತುಳಿದಂಥ ಪ್ರಯಾಣಿಕರು ಸಾಕಷ್ಟು ಜಾರಿ ಬೀಳ್ತಿರೋದನ್ನ ನಾವು ಕಾಣ್ಬೋದಾಗಿದೆ. ಈ ಬಸ್ ನಿಲ್ದಾಣದಲ್ಲಿ ಮಳೆಗಾಲದಲ್ಲಿ ಸಾಕಷ್ಟು ಸೋರ್ತಿರೋ ಬಸ್ ನಿಲ್ದಾಣ ಇದಾಗಿದ್ದು, ಅದರ ಜೊತೆಗೆ ಮತ್ತು ಎಮ್ಮೆ ದನಗಳ ಸಗಣಿ ಸಹ ಇಲ್ಲಿರೋದ್ರಿಂದ ಸಾಕಷ್ಟು ಸಗಣಿಯನ್ನು ತುಳಿದು ವಿದ್ಯಾರ್ಥಿಗಳಾಗಲಿ ಹಾಗೆ ಪ್ರಯಾಣಿಕರಾಗಲಿ ಈ ಭಾಗದಲ್ಲಿ ಬಿದ್ದು ಹೋಗಿರ್ತಾರೆ. ಬಿದ್ದರೆ ಸುಮಾರಾಗಿ ಏನು ಬೀಳಕ್ಕೆ ಸಾಧ್ಯ ಇಲ್ಲ. ಯಾಕಪ್ಪ ಅಂತಂದರೆ ಈ ಬಸ್ ನಿಲ್ದಾಣದಲ್ಲಿ ಕೆಳಗಡೆ ಒಂದು ಕಲ್ಲಿನ ಒಂದು ಹಾಸನ್ನು ಹಾಸಲಾಗಿದೆ. ಜಾರಿ ಬಿದ್ದಾಗ ಸಾಕಷ್ಟು ಕಟ್ಟೆಗಳಿಗೆ ತಲೆಯನ್ನು ಹೊಡ್ಕೊಂಡು ಹಾಸ್ಪಿಟ್ಲಿಗೆ ಹೋಗಿದಂಥ ಉದಾಹರಣೆಗಳು ಇದ್ದಾವೆ. ಇದನ್ನು ಸಾಕಷ್ಟು ಬಾರಿ ಸಂಬಂಧಿಸಿದ ಅಧಿಕಾರಿಗಳ ಗಮನಕ್ಕೆ ತಗೊಬಂದ್ರೂ ಸಹ ಇಲ್ಲಿ ಯಾವುದೇ ಒಂದು ಕ್ರಮಗಳನ್ನು ಕೈಗೊಂಡಿಲ್ಲ. ಆದರೆ ಪುರಸಭೆಯವರು 2 ಬಾರಿ 3 ಬಾರಿ ಸ್ವಚ್ಛತೆ ಮಾಡ್ತಾರೆ. ಆದರೆ ಬೀಡಾಡಿ ದನಗಳನ್ನು ಓಡಿಸುವಂತಹ ಕೆಲಸವನ್ನು ಇದುವರೆಗೂ ಯಾರೂ ಮಾಡಿಲ್ಲ. ಬೀಡಾಡಿ ದನಗಳು ಚನ್ನಗಿರಿ ಪಟ್ಟಣದಲ್ಲಿ ಎಲ್ಲೆಂದರಲ್ಲಿ ಆರಾಮಾಗಿ ತಿರುಗಾಡ್ಕೊತ ಇರ್ತವೆ. ಆದರೆ ಇಲ್ಲಿ ಬಸ್ಗೆ ಹತ್ತುವಂಥ ಪ್ರಯಾಣಿಕರು ತುಂಬಾ ಅರ್ಜೆಂಟ್ ಆಗಿರ್ತಾರೆ. ಆದರೆ ಓಡೋಡೋಗಿ ಬಸ್ ಹತ್ತುವ ಸಂದರ್ಭದಲ್ಲಿ ಸಗಣಿ ಮೇಲೆ ಕಾಲಿಟ್ಟು ಜಾರಿ ಬಿದ್ದಿರುವಂಥ ಪ್ರಸಂಗಗಳು ತುಂಬಾ ಇವೆ. ಸಂಬಂಧಿಸಿದ ಅಧಿಕಾರಿಗಳು ಇನ್ನಾದರೂ ಎಚ್ಚೆತ್ಕೊಂಡು ಈ ಬೀಡಾಡಿ ದನಗಳಿಗೆ ಒಂದು ಗೋಶಾಲೆಗಾರ ಸೇರಿಸುವಂಥ ಕೆಲಸ ಮಾಡಬೇಕು, ಅಥವಾ ಬೀಡಾಡಿ ದನಗಳ ಮಾಲೀಕರಿಗೆ ಎಚ್ಚರಿಕೆಯನ್ನಾರು ನೀಡಬೇಕು. ಇಲ್ಲಿ ಮುಂದಿನ ದಿನಗಳಲ್ಲಿ ಈ ಥರ ಬಿದ್ದು ಪ್ರಯಾಣಿಕರಿಗೆ ಯಾರಿಗಾರು ಪ್ರಾಣಹಾನಿ ಆದರೆ ಯಾರು ಇದರ
ನಿಮ್ಮ ಹೆಸರು?
ನನ್ನ ಹೆಸರು ರಂಗಸ್ವಾಮಿ ಅಂತ ಸರ್.
ಹೊಣೆಯನ್ನು ಹೊರ್ತಾರೆ ಅನ್ನೋದು ಇಲ್ಲಿ ಪ್ರಶ್ನೆಯಾಗಿದೆ.
ಸರ್, ಇಲ್ಲಿ ಬಸ್ ನಿಲ್ದಾಣದೊಳಗಡೆ ದನಗಳೆಲ್ಲ ತುಂಬ ಇದ್ದಾವೆ. ಈ ಸಾಕಷ್ಟು ಜನ ಬಿದ್ದಿದ್ದಾರೆ ಅಂತ ಸಹ ಆರೋಪ ಮಾಡ್ತಾರೆ. ಏನು ಹೇಳ್ತೀರಾ ಸರ್ ನೀವು ಇದಕ್ಕೆ?
ಸರ್, ಇದು ಜನಗಳು ಬಸ್ ಸ್ಟ್ಯಾಂಡ್ ಒಳಗೆ ದನಗಳು ತುಂಬ ದನಗಳಿದಾವೆ. ಇವು ಇಲ್ಲಿ ಗಲೀಜೆಲ್ಲ ಮಾಡ್ತಿದ್ದಾವೆ, ಸಗಣಿ ಹಾಕೋದು, ಜೋತ ಒಯ್ಯೋದ್ರಿಂದ ಜನಗಳು ಓಡಾಡ್ತಾ ಕಡ್ಕೊಂಬಿದ್ದು ಎಷ್ಟೋ ಜನ ಗಾಯಗಳನ್ನು ಮಾಡ್ಕೊಂಡಿದ್ದಾರೆ. ಆದರೂ ಮತ್ತೇನಪ್ಪ ಅಂದ್ರೆ ಮಕ್ಕಳು ಮರಗಳು ಓಡಾಡೋದು ಕಷ್ಟ ಆಗಿದ್ದಾವೆ. ಯಾಕೆಂದ್ರೆ ಅವನ್ನ ಗುದ್ದಕ್ಕೆ ಹೋಗೋದು, ಒದೆಯೋದು ಇಷ್ಟೊಂದು ತುಂಬ ಪ್ರಾಬ್ಲಮ್ಗಳಾಗ್ತಿದ್ದಾವೆ. ಪುರಸಭೆಯವರು ಅದ್ರ ಬಗ್ಗೆನೂ ಯಾವುದನ್ನು ಕಾಳಜಿ ವಹಿಸಿಲ್ಲ. ಅಟ್ಲೀಸ್ಟ್ ಅವನ್ನ ಗೋಶಾಲೆಗಾರ ಒಯ್ಯೋ ವ್ಯವಸ್ಥೆಯನ್ನು ಮಾಡಿಲ್ಲ. ಹಾಗಾಗಿ ಇದನ್ನ ಆದಷ್ಟು ಬೇಗ ಇದನ್ನ ಸಮಸ್ಯೆ ಕ್ಲಿಯರ್ ಮಾಡ್ಕೊಂಡು ಕೊಡ್ತಾರೆ ಅಂತ ಕೇಳ್ಕೊಳ್ತಿದ್ದೀನಿ.
ಬಸ್ ನಿಲ್ದಾಣದಲ್ಲಿ ಬಿದ್ದರೆ ಸಮವಾಗಿ ಸರಿ ಬೀಳ್ತಾರೆ, ಈ ಸಗಣಿ ಮೇಲೆ ಕಾಲಿಟ್ರೆ ಇದರಿಂದ ಸಾಕಷ್ಟು ಜನ ಕೈಕಾಲು ಸಹ ಮುರ್ಕೊಂಡಿದ್ದಾರೆ ಅಂತ ಹೇಳಿ.
ಎಷ್ಟೋ ಜನ ಬುಲ್ಡೆ ಹೊಡ್ಕೊಂಡು ಮೂಗಲ್ ಬಾಯಲ್ಲೆಲ್ಲ ರಕ್ತ ಬಂದಿದೆ.
ಆದರೂ ಸಮಸ್ಯೆಗಳನ್ನು ಯಾರಿಗೂ ಹೇಳ್ಕೊಳಕ್ಕಾಗ್ತಾ ಇಲ್ಲ. ಇಲ್ಲಿ ಏನಪ್ಪ ಅಂದರೆ, ಈಗ ಸುಮಾರು ಏನಿಲ್ಲ ಅಂದ್ರೆ ಒಂದು 20 ದನಗಳಿದ್ದಾವೆ ಬಸ್ ಸ್ಟ್ಯಾಂಡ್ ಒಳಗಡೆ. ಆ 20 ದನಗಳು ಎಷ್ಟು ಗಲೀಜು ಮಾಡ್ತಿದ್ದಾವೆ ಅಂತಂತಂದರೆ, ಇದನ್ನು ಯಾರು ಈ ಚನ್ನಗಿರಿ ತಾಲೂಕು ಪುರಸಭೆಯವರು ಗಮನಿಸ್ತಾನೆ ಇಲ್ಲ. ಹಾಗಾಗಿ ತುಂಬ ನೋವಾಗ್ತಾ ಇದೆ. ಇದು ನೋಡಿದರೆ ನಮಗೆ ಒಂಥರ ಬೇಸರ ಬೇಸರ ಅನ್ನಿಸ್ತದೆ.
ಇಲ್ಲೇ ಇದಾವೆ ಎಷ್ಟೊಂದು ದನ, ನೀವೇ ನೋಡ್ರಿ.
ಇಷ್ಟು ನೋಡಿ, ಎಷ್ಟು ಭಾಳ ಎಷ್ಟು ದನ ಇದಾವೆ ನೋಡಿ, ನೀವೇ ನೋಡಿ. ಎಷ್ಟು ಸಮಸ್ಯೆಗಳಿದಾವೆ ಅಂದರೆ, ದನಗಳು ಎಷ್ಟು ಆಡ್ತಾ ಇದಾವೆ ಅಂತ ನೀವೇ ನೋಡಿ. ಮನುಷ್ಯರಿಗಿಂತ ದನನೇ ಜಾಸ್ತಿ ಆಗಿದಾವೆ ಬಸ್ ಸ್ಟ್ಯಾಂಡ್ಗಳಲ್ಲಿ.
ಸರ್, ನಿಮ್ಮ ಹೆಸರು?
ನಮ್ಮ ಹೆಸರು ಜಯಣ್ಣ ಅಂತ.
ಪ್ರಯಾಣಿಕರು ಇಲ್ಲಿ?
ನಾವಿಲ್ಲಿ ಚನ್ನಗಿರಿ ಬಸ್ ನಿಲ್ದಾಣದ ಪ್ರಯಾಣಿಕರು. ಇಲ್ಲಿ ದನಗಳು ಬಂದು ಯಾವಾಗಲೂ ಜನಗಳಿಗೆ ತೊಂದರೆ ಕೊಡ್ತಾ ಇರ್ತವೆ. ಸಗಣಿ ಹಾಕಿ ಅದನ್ನು ತುಳಿದು ಬಸ್ ಹತ್ತಕ್ಕೆ ಹೋದಾಗ ಕಾಲು ಜಾರಿ ಬಿದ್ದು ಕೈ ಕಾಲು ಮುರ್ಕೊಂತಾರೆ. ಆಮೇಲೆ ಅದು ಈ ಜನಗಳು, ಸಾರ್ವಜನಿಕರು ಬಂದು ಬಹಳ ತೊಂದರೆ ಅನುಭವಿಸ್ತಾ ಇದ್ದಾರೆ. ಈ ದನಗಳ ಮಾಲೀಕರು ಬಂದು
ದನ ಬಂದು ಸಗಣಿನೆಲ್ಲ ಬಸ್ ನಿಲ್ದಾಣದಾಗೆ ಹಾಕ್ತವೆ.
ಆ ಜನಗಳು ಬಂದು ಬಸ್ ನಿಲ್ದಾಣದಲ್ಲಿ ಹಾಕ್ತವೆ. ಆ ದನಗಳ ಮಾಲೀಕರು ಬಂದು ದನಗಳನ್ನು ಅವರ ಮನೆಗೆ ತಗೊಂಡು ಹೋಗೋದಿಲ್ಲ.
ಬಸ್ ಹತ್ತವ್ರು ಅರ್ಜೆಂಟ್ನಾಗಿರ್ತಾರೆ, ಹತ್ತಕ್ಕೆ ಹೋಗ್ಬೇಕಾದ್ರೆ ಜಾರಿ ಬೀಳ್ತಿದ್ದಾರೆ.
ಆ ಬಸ್ ಹತ್ತ ಅವಸರದಲ್ಲಿ ಸಗಣಿ ತುಳಿದು ಬಸ್ ಹತ್ತಿ ಜಾರಿ ಬೀಳ್ತಾರೆ. ಅವರಿಗೆ ಕೈ ಕಾಲು ಮುರಿದುಕೊಂಡು ಬಹಳ ಜನ.
ದನ ಯಾರವ ಅಂತ ಇವು? ದನ ಯಾರವ ಅಂತ?
ದನ ಇವು ಸಾರ್ವಜನಿಕರವು. ಅವು ಯಾರು ಮಾಲೀಕರು ಬಂದು ಕರ್ಕೊಂಡು ಹೋಗಲ್ಲ, ಅವನ್ನ ತಗೊಂಡು ಹೋಗಲ್ಲ. ಯಾವಾಗಲೂ ಬಸ್ ನಿಲ್ದಾಣದಲ್ಲೇ ಇರ್ತವೆ ಇವು. ಇದಕ್ಕೆ ಪರಿಹಾರ ಬಸ್ ನಿಲ್ದಾಣದಲ್ಲಿ ಸಗಣಿ ಹಾಕಿ ಇದಕ್ಕೆ ಬಹಳ ತೊಂದರೆ ಮಾಡ್ತಿದ್ದಾವೆ.
ಬಸ್ ಸ್ಟ್ಯಾಂಡಾಗೆಲ್ಲ ಸಗಣಿ ಹಾಕ್ತವೆ.
ಇದಕ್ಕೆ ಪುರಸಭೆ
ಪುರಸಭೆ ತೀವ್ರ ಕ್ರಮ ಕೈಗೊಳ್ಬೇಕು ಅಂತ ಹೇಳ್ತೀರ?
ಪುರಸಭೆಯವರು ಇದಕ್ಕೆ ಕ್ರಮ ಕೈಗೊಳ್ಳಬೇಕೆಂದು ನನ್ನಲ್ಲಿ ವಿನಂತಿ ಕೇಳಿಕೊಳ್ತೇನೆ.